ದೊಡ್ಡಪ್ಪ.
ಓ ಸೌಮ್ಯ ಬಾರವಾ, ಯಾಕ ಏನಾರ ಬೇಕಿತ್ತನ?
ಏನಿಲ್ಲ ದೊಡ್ಡಪ್ಪ, ಅದು ನಮ್ಮ ಕಾಲೇಜ್ನಾಗೀಗ ಅದರ ಮುಂಚೆ
ಏನು ಹೇಳ್ಬೇಕು ಅನ್ಕೊಂಡು ಹೇಳವಾ, ಯಾಕೆ ಹೆದರಾತಿದ್ದಿ?
ಅದು ದೊಡ್ಡಪ್ಪ, ನಮ್ಮ ಮೇಡಮ್ ಒಬ್ರು ಅಂದ್ರೆ ಅವರು ನಮ್ಮ ಕಾಲೇಜ್ನಾಗ ಓದಿದವರು, ಈಗ ಅಕೌಂಟೆನ್ಸಿ ತಗೊಂತಾರ. ಅವ್ರು ಯಾಕೋ ಅವ್ರ ಮನೆಗೆ ಬರಕ್ಕೆ ಭಾಳ ಫೋರ್ಸ್ ಮಾಡತ್ತಾರ ದೊಡ್ಡಪ್ಪ.
ಓ ಇವತ್ತು ಹೋಗ್ಬರ್ಬೇಕು ಅನ್ಕೊಂಡೇನವ?
ಹ್ಞೂ ದೊಡ್ಡಪ್ಪ, ಇವತ್ತು ಅರ್ಧ ದಿವಸ ಆಯ್ತು ಅಷ್ಟೇ ನಮ್ಮ ಕಾಲೇಜ್ ಕ್ಲಾಸ್ ಮುಗಿದ್ಮೇಲೆ ಕರ್ಕೊಂಡು ಹೋಗ್ತೇನೆ ಅಂತ ಅಂದಾರ. ನಿಮ್ಮ ಹತ್ರ ಬಂದು ಮನೆಗೆ ಬಂದು ಕೇಳ್ತೇನೆ, ಕೇಳಿ ಕರ್ಕೊಂಡು ಹೋಗ್ತೇನೆ ಅಂತ ಅಂದಿದ್ರು. ಅಂದ್ರೆ ಅವ್ರಿಗೆ ನಾನಂದ್ರೆ ಭಾಳ ಇಷ್ಟ ಆಗ್ಬಿಟ್ಟೈತಂತ, ಹಾಗಾಗಿ ಸ್ವಲ್ಪ ಮನೆಗೆ ಬಾ, ನಾನೆಲ್ಲ ನಮ್ಮ ಮನ್ಯಾಗ ಎಲ್ಲಾರನ್ನೂ ಪರಿಚಯ ಮಾಡಿಸ್ಕೊಡ್ತೇನೆ ಅಂತ ಅನ್ನತ್ತಿದ್ರ. ಮತ್ತೇನೋ ಇನ್ನೊಂದು ವಾರದಾಗೇನೋ ಅವ್ರ ಅಕ್ಕಂದು ಸೀಮಂತ ಕಾರ್ಯಕ್ರಮ ಆಯ್ತಂತ ದೊಡ್ಡಪ್ಪ, ಹಾಗಾಗಿ ಅವಾಗೂ ಕರ್ದಾರ. ಅದಕ್ಕೆ ಅವಾಗ ಮನೆಗೆ ಬಂದು ನಿಮ್ಗೆ ಹೇಳಿ ಕರ್ಕೊಂಡು ಹೋಗ್ತೇನೆ ಅಂತ ಅಂದಿದ್ರು.
ಹೌದಾವ, ಇರ್ಲಿ ತಗೋ, ಬೇಕಂದ್ರೆ ಬರ್ಲಿ ಕರ್ಯಾಕ. ಇವತ್ತು ಹೋಗಿ ಬರಂಗಿದ್ರೆ ಹೋಗ್ಬಾ, ಆದ್ರೆ ಸಂಜೆಗೆ ಜಲ್ದಿ ಬಂದ್ಬಿಡವ. ಹಂಗೇನಾರ ಹೊತ್ತಾಗಂಗಿದ್ರೆ ನಂಗೆ ಫೋನ್ ಮಾಡ, ನಾ ಅಲ್ಲೇ ಬಂದು ಕರ್ಕೊಂಡು ಹೋಗ್ತೇನೆ ನಿನಗೇನ. ಒಬ್ಬಕಿನ ಮಾತ್ರ ಬರಾಕದು ಹೋಗ್ಬೇಡ.
ಸರಿ ದೊಡ್ಡಪ್ಪ.
ಹುಷಾರಾ. ಮತ್ತೆ ಕಾಲೇಜಿಗೆ ಹೆಂಗ್ ಹೋಗ್ತಿ?
ಬಸ್ಸಿಗೆ ಹೋಗ್ತೇನೆ ದೊಡ್ಡಪ್ಪ.
ನಮ್ಮ ಕಾವ್ಯನ ನಿನ್ನ ಗಾಡಿ ಮೇಲೆ ಕರ್ಕೊಂಡು ಹೋಗಿದ್ದಿದ್ರೆ ಚಲೋ ಆಕಿತ್ವಾ. ಮತ್ತೆ ಏನ್ ಮಾಡೋದು, ನೀನೊಬ್ಬಕಿ ಗಾಡಿ ಕಲಿ ಅಂದ್ರೆ ಗಾಡಿ ಕಲಿಯಕತ್ತಿಲ್ಲ, ನಿನಗಾರ ಗಾಡಿ ಹೊಡ್ಯಾಕ್ ಬರಾಕತ್ತಿಲ್ಲ. ಇಲ್ಲ ಅಂದ್ರೆ ನಿನಗೊಂದು ಗಾಡಿ ಕೊಡಿಸ್ಬಿಡ್ತಿದ್ದೆ ನೋಡು.
ಹಾ, ಬರ್ತಾ ಬರ್ತಾ ನಮ್ಮ ಮನೆ ಅನ್ನೋದು ಧರ್ಮಛತ್ರ ಆಗೈತಿ.
ಯಾಕೆ ಉರ್ಮಿ ಹಂಗೆ ಮಾತಾಡ್ತಿದ್ದಿ?
ಮತ್ತಿನ್ನೇನ್ರಿ, ಅವಾಗ ಒಂದ್ 4-5 ವರ್ಷದಿಂದ ಈಗಿನ ಕರ್ಕೊಂಬಂದ್ರಿ, ಹೋಗ್ಲಿ ಬಿಡು, ಈಕೆಯಾರ ನಿಮ್ಮ ತಮ್ಮನ ಮಗಳ ಅಂತಂದೇಳಿ ಸುಮ್ಮನಿದ್ದೆ. ಈಗ ನೋಡಿದ್ರ ನಿಮ್ಮ ಮಗ ಹೆಂಡತಿ ಅಂತಂದೇಳಿ ನಾ ಒಬ್ಬಕಿನ ಗೊತ್ತು ಗುರಿ ಇರ್ಲಾರ್ದಕ್ಕೆ ನಮ್ಮ ಮನೆ ಕರ್ಕೊಂಬಂದ್ಬಿಟ್ಟ ಮದುವೆ ಮಾಡ್ಕೊಂಡ. ಆಕಿನೋ ಸೂರ್ಯ ನೆತ್ತಿ ಮೇಲೆ ಬಂದ್ರು ಇನ್ನೂ ಎದ್ದೇನು ಕೆಲಸ ಮಾಡಾಕತ್ತಿಲ್ಲ. ಈ ಮಹಾತಾಯಿ ಕಾಲೇಜಿಗೆ ಹೊಂಟ್ ನಿಂತಾಳ, ಮತ್ತೆ ಯಾರ್ದ ಮನೆಗೆ ಬರೀ ಹೋಗಿ ಲೇಟ್ ಆಗಿ ಬರ್ತಾಳ ಅಂತ. ನಾವು ಒಬ್ಬಕಿನ ಎಷ್ಟು ಅಂತ ಹೇಳಿ ಬಡ್ದಾಡ್ಲಿ.
ನೋಡು ಉರ್ಮಿ, ಮುಂಚೆ ಮನಿ ಕೆಲ್ಸಕ್ಕ ಅಂತ ಹೇಳೋ ಒಬ್ಬಕಿ ಬರ್ತಿದ್ಲು, ಈಕೆ ಸೌಮ್ಯ ಮಾಡಕತ್ತಾಗಿಂದ ಆಕಿನೂ ಬಿಡಿಸ್ಬಿಟ್ಟಿ. ಈಗ ಈಕಿನ ಎಲ್ಲ ಮಾಡ್ಕೊಂಡು ಹೊಂಟಾಳ. ಈಗ ಪಾಪಕಿ ನಿನ್ನೆ ಮದುವೆಯಾಗ ಬಂದಾಳ. ನಮ್ಮ ಮನೆ ಆಕಿಗೂ ಹೊಸಾದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳತನ ನೀನ ಸ್ವಲ್ಪ ತಿದ್ದಿ ಹೇಳ್ಬೇಕು. ಈಗ ಮನಿ ಹಿರಿಯಾಕಿ ನೀನ ಅಂದ್ರ ಅತ್ತಿ.
ಗೊತ್ತು ಬಿಡ್ರಿ, ಈ ಮನೆ ಹಿರಕಿ ಮನೆ ಯಜಮಾನಿ ಅದು ಇದು ಅಂತ ಹೇಳೆಲ್ಲ ಮಾತು ಬರ್ತಾವ. ನಿಮ್ಮ ಮಗಗ ಮದ್ವಿಕ್ಕಿಂತ ಮುಂಚೆ ನನಗಾಗ್ಲಿ ನಿಮಗಾಗ್ಲಿ ಹೇಳಿ ಕೇಳಿ ಮದುವೆ ಮಾಡ್ಕೊಂಡ್ ಬರ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಹಂಗ ಸುಮ್ಮನೆ ಮದುವೆ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಟ. ಹಾ, ಈಗ ನೋಡ್ರಿ, ಈಗ ಬೆಳಗ್ಗೆ ಜಲ್ದಿ ಎದ್ದು ಬರ್ಬೇಕನ್ನೋದು ಗೊತ್ತಿಲ್ಲನ? ಈಗ ನಾವು ಒಪ್ಲಿ ಒಪ್ಪದೇ ಇರ್ಲಿ, ಮನಿ ಸುಸಿ ಹೋದಲ್ರಿ.
ಈಗ ಸುಮ್ಮನೆ ರಗಳಿ ಮಾಡ್ಬೇಡ ಉರ್ಮಿ.
ಹಾ, ನಿಮ್ಗೆ ಏನಾದ್ರೂ ನಾನು ರಗಳಿ ಮಾಡ್ತೇನಂತ ಅನಿಸ್ತತಿ. ಈಗ ಈಕಿನ ನೋಡ್ರಿ ಸೌಮ್ಯ, ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು ಬರ್ಬೋದು, ಹೆಂಗ್ ಮಾಡಕತ್ತೀರಿ? ಹಾ, ಕಾಲೇಜ್ ಮುಗಿತಾ ಮುಗಿಸಿದ ತಕ್ಷಣ ಮನಿಗೆ ಬಂದ್ವಿ ಅನ್ನೋಂಗಿಲ್ಲ. ದೊಡ್ಡಮ್ಮ, ಅದು ನಮ್ ಲೆಕ್ಚರರ್ ಮನಿಗೆ ಹೊಂಟೇನಿ, ಬೇರೆ ಎಲ್ಲೂ ಇಲ್ಲ ಗೊತ್ತವ. ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರ ಅದು ನಿನ್ ದೊಡ್ಡಪ್ಪನ ತಲೆ ಮೇಲೆ ಬರೋದು. ದೊಡ್ಡಮ್ಮ, ಹಂಗೆಲ್ಲೂ ಹೋಗಲ್ಲ ದೊಡ್ಡಮ್ಮ, ನಾನು ಅಲ್ಲೇ ನಮ್ಮ ಮೇಡಮ್ ಮನೆಗೆ ಹೋಗ್ತೀನಿ, ಮತ್ತೆ ಇಲ್ಲಿ ಬಂದ್ಬಿಡ್ತೀನಿ. ಅದು ಲೇಟ್ ಆತಂದ್ರೆ ದೊಡ್ಡಪ್ಪ ಫೋನ್ ಮಾಡಿದ್ರೆ ಬರ್ತಾರ ದೊಡ್ಡಪ್ಪ. ಹಾ, ನಮ್ಮ ಮನ್ಯಾಗಿನ ಮಂದಿ ಏನ ನಿನ್ನ ಕರ್ಕೊಂಡು ಹೋಗಾಕ ಕರ್ಕೊಂಡ್ ಬರಾಕ ಆಳ ಅಂತ ತಿಳ್ಕೊಂಡ್ಬಿಟ್ಟೇನ?
ಉರ್ಮಿ, ನೀ ಮಾತಾಡಕತ್ತಿದ್ ಏನ್ ಸರಿ ಅನ್ಸತ್ತೆ ನಿನಗರ? ಸೌಮ್ಯ,
ಏನ್ ದೊಡ್ಡಪ್ಪ?
ನೀ ಹೋಗ್ವಾ, ನಿಮ್ ದೊಡ್ಡವ್ ಹಂಗ ನೀ ಒಟ್ಟೆಲ್ಲಾರ ಹೊಕ್ಕಿ ಅಂದ್ರ ಸಾಕಿ ಕುತ್ತಿಗೆ ಬರ್ತೈತಿ. ಯಾಕಂದ್ರ ನೀ ಬರೋ ತನಕ ಸಂಜೆ ಆಕೈತಲ್ಲ, ಅಲ್ಲಿವರೆಗೂ ಯಾರು ಕೆಲಸ ಮಾಡೋರಿಲ್ಲಲ್ಲ, ಅದಕ್ಕೆ ಹಂಗ ಮಾಡಕತ್ತಾಳಕಿ.
ಹಾ, ಮನಿ ಸೊಸಿ ಬಂದಾಳ, ನಾ ಎಲ್ ಬೇಕಾದಲ್ಲಿ ಅಡ್ಡಾಡ್ಬೋದು ಅಂತ ನಿನ್ ತಲೆ ಒಳಗಿದ್ದಿದ್ರ ನಿನ್ ತಲೆಯಿಂದ ತೆಗೆದು ಹಾಕ್ಬಿಡು ಸೌಮ್ಯ. ಇಲ್ಲ ದೊಡ್ಡಮ್ಮ, ನಾ ಹಂಗೆಲ್ಲೂ ಹೋಗೋದಿಲ್ಲ. ಇವತ್ತು ಹೋಗಿ ಜಲ್ದಿ ಬಂದ್ಬಿಡ್ತೀನಿ. ಅದು ಏನು ಕಾಲೇಜ್ ಮುಗಿಸ್ಕೊಂಡು ಬರ್ತಾನಲ್ಲ ಆ ಟೈಮಿಗೆ ಅಂದ್ರೆ ಮನೆಗೆ ಇದ್ಬಿಡ್ತೀನಿ. ಮಧ್ಯಾಹ್ನ ಇವತ್ತು ರಜೆ ಐತಿ, ಅಂದ್ರೆ ಇವತ್ತು ಬೆಳಗ್ಗೆ ನಮ್ಗೆ 2-3 ಪೀರಿಯಡ್ ಅಷ್ಟು ತಗೊಳತಾರ, ಆಮೇಲಿಂದ ಟೀಚರ್ಸ್ ಬರಾತಿಲ್ಲ. ಇದ ಲಾಸ್ಟ, ಇವತ್ತೇನ ಹೊಂಟಿ, ಇನ್ನೊಮ್ಮೆ ಹೇಳ್ದ ಕೇಳ್ದೇನಾರ ಹೊಕ್ಕೇನಿ ಅಂತ ಬಂದ್ ನಿಂತಂದ್ರ ನೋಡ್, ಮತ್ತೆ ನಿನ್ ಕಾಲ್ ಮುರಿದು ಕೈಯಾಗ ಕೊಟ್ಟು ಕುಂದ್ರಿಸಿ ಮೂಲ್ನಾಗ ನವ ನವ ಅನ್ನೋ ನರ್ಕ ತೋರಿಸ್ಬಿಡ್ತೇನೆ. ಸರಿ ದೊಡ್ಡಮ್ಮ. ದೊಡ್ಡಪ್ಪ, ನಾನೇನು ಬರ್ತೇನೆ.
ನಿಮ್ ದೊಡ್ಡ ಒಂದಿದ್ ಮಾತಿಗ ಬೇಜಾರ್ ಮಾಡ್ಕೋಬೇಡ. ಮತ್ತೆ ರೊಕ್ಕ ಅದಾವಿಲ್ಲ?
ಐತಿ ದೊಡ್ಡಪ್ಪ.
ಸರಿ, ಲೇಟ್ ಆತಂದ್ರ ನಂಗೆ ಫೋನ್ ಮಾಡ, ನಾನಾರ ಇಲ್ಲ ಅಂದ್ರ ಜೀವನಾರ ಬಂದು ಕರ್ಕೊಂಡ್ ಬರ್ತೇವಂತ. ಒಬ್ಬಕಿನಂತೂ ಬರಕ್ ಹೋಗ್ಬೇಡ ಏನು.
ಹ್ಞೂ ದೊಡ್ಡಪ್ಪ, ನಾನೇನು ಬರ್ತೇನೆ.
ಏನ ನಿಂದ ಬಾಯ ಬೊಂಬೈನ, ಆ ಹುಡುಗಿ ಬಗ್ಗೆ ಏನಂತಂತ ಹೇಳಿ ಮಾತಾಡ್ತೀಯ?
ನೋಡ್ರಿ, ಇಷ್ಟೆಲ್ಲ ಮಾತಾಡಕತ್ರು ಹಾ, ಹಿರಿಯರ ಒಪ್ಪಿಗೆ ಇಲ್ದಂಗ ಮದುವೆ ಮಾಡ್ಕೊಂಡ್ ಬಂದಂತ ನಿಮ್ ಸೊಸಿ ಇನ್ನೂ ಬರಕ್ ತಯಾರಿಲ್ಲ.
ಪಾಪ ಈಗ ಬಂದಾಳಕಿ, ಸ್ವಲ್ಪ ಗೊತ್ತಾಗ್ಲಿ ಆಕಿಗೂ. ಬಂದ್ಲು ನೋಡಲ್. ಮತ್ ಸುಮ್ಮನಿಂದ ಸುಪ್ರಭಾತ ಹಡ್ಕೊಂಡ್ ಕುಂದ್ರಬೇಡ. ಚಂದ ಮಾತಾಡ್ಸಂಗಿದ್ರ ಮಾತಾಡ್ಸಿ, ಇಲ್ಲಾಂದ್ರ ನೆಟ್ ಒಳಗ್ ಹೋಗ್ಬಿಡು. ಆ ಹುಡುಗಿ ಕಿರಿಕಿರಿ ಮಾಡಕ್ ಹೋಗ್ಬೇಡ.
ಬಂದೆನ್ವಾ? ಬಂದೆ ಮಹಾರಾಣಿ. ಅತ್ತೆ, ಅದು ಏನ್ ಅತ್ತಿ ಕತ್ತಿ ಅನ್ಕೊಂತ ನಿಂತಿಯಲ್ಲ? ಬೆಳಗ್ಗೆ ಜಲ್ದಿ ಎದ್ದು ಬರ್ಬೇಕು ಅನ್ನೋದು ಗೊತ್ತಿಲ್ಲ? ಎಲ್ಲದಿದೆ ಏನಾದ್ರೂ ನಿನಗೆ ಜ್ಞಾನ ಅನ್ನೋದು ಐತಿಲ್ಲ? ಇನ್ನು ನಿನ್ ತವ್ರ ಮನ್ಯಾಗ ಅದೇನಂತ ತಿಳ್ಕೊಂಡಿದ್ದಿ? ಅತ್ತೆ, ಅದು ರಾತ್ರಿ ಹೊಸ ಜಾಗ ಆಗಿದ್ದಕ್ಕೆ ಜಲ್ದಿ ನಿದ್ದಿ ಬರ್ಲಿಲ್ಲ, ಎದಳದ್ ಸ್ವಲ್ಪ ಹೊತ್ತಾತು. ಇದೊಂದು ನ್ಯಾವ ಚಲೋ ಆಗ್ಬಿಟ್ಟು ತಗೋ ನಿಮ್ಗ. ಹಾ, ಮನಿ ಸೊಸಿ ಅದಿದಿ, ನಾ ಒಪ್ಲಿ ಒಪ್ಪದೇ ಇರ್ಲಿ, ಮದುವೆ ಮಾಡ್ಕೊಂಡ್ ಬಂದಿದ್ದಿ, ಅದೆಲ್ಲ ಗೊತ್ತಾಕೈತಿ, ಇದು ಗೊತ್ತಾಗಂಗಿಲ್ಲನ?
ಉರ್ಮಿಳಾ.
ಏನ್ರಿ ನೀವು? ಹಾ, ಮನಿ ಸೊಸೆ ಅದಕ್ಕೆ ಈಗ ರೀತಿ ನೀತಿ ನಡತಿ ಏನಂತ ಹೇಳಿ ಕಲ್ಸಾತೇನಿ, ನೀವ್ ಯಾಕೆ ಮಧ್ಯೆ ಬರಾತೀರಿ?
ಇಲ್ಲಿ ನೋಡು, ಆಕಿ ಒಂದೇ ದಿವಸನ ಎಲ್ಲ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀ ಸುಮ್ಮನೆ ಒಳಗ್ ಹೋಗು. ಆಕಿಗೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ನನಗೆ ಗೊತ್ತೈತಿ. ನೀ ಬಾಳ ಮಾತಾಡಕ್ ಹೋಗ್ಬೇಡ.
ಇಲ್ಲಿ ನೋಡ್ರಿ, ಮನಿ ಯಜಮಾನಿ ನಾನು. ಅತ್ತಿ ಜೊತೆಗ ಸೊಸಿ ಹೆಂಗ್ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು, ಸೊಸಿಗೆ ಏನೇನ್ ಕೆಲಸ ಕಳಿಸ್ಬೇಕು ಅನ್ನೋದು ನನ್ನ ಜವಾಬ್ದಾರಿ ಇರ್ತೈತಿ. ನೀವು ಸುಮ್ಮನೆ ಇದ್ರೊಳಗಡೆ ಎಲ್ಲ ಗಂಡ್ಮಕ್ಳು ತಲೆ ಹಾಕಕ್ ಹೋಗ್ಬೇಡ್ರಿ.
ಏನಾರ ಮಾಡ್ಕೋರಿ.
ನಿನ್ನ ಹೆಸರೇನ ಅಂದಲ್ಲ? ನನ್ನ ಹೆಸರು ಸ್ವಾತಿ ರೀ. ಸ್ವಾತಿನ ಏನೋ ಗೊತ್ತಿಲ್ಲ ಹಾಕೋಬೇಕು ಸೌಮ್ಯ, ನೀ ಸ್ವಾತಿ. ಇಲ್ಲಿ ನೋಡ, ಬೆಳಗ್ಗೆ ಎದ್ದು ಜಲ್ದಿ ಏನೇನ್ ಕೆಲಸ ಇರ್ತೈತೆ ನೋಡು, ಮಾಡ್ಬೇಕು. ಹೆಂಗಿದ್ರು ಆಕಿ ಸೌಮ್ಯ ಅದಾಳ, ಮಾಡ್ತಾಳೆ ಎಲ್ಲ ಕೆಲಸನೂ. ನೀ ಏನು ಕೈಗೂಡಕ್ ಹೋಗ್ಬೇಡ, ನಿನ್ ಪಾಡಿಗೆ ನಿಂದ ಎಷ್ಟು ಇರ್ತೈತಿ ಅಷ್ಟು ಮಾಡ್ಕೋ. ಹ್ಞೂ ರೀ ಅತ್ತೆ. ಮತ್ತೇನ ಕೆಲಸ ಗಿಲ್ಸಕ್ಕೆ ಹೊಂಟೇನ? ಇನ್ನೂ ಇಲ್ರಿ, ಹುಡುಕಿ ಹೋಗ್ಬೇಕ್ರಿ. ನೀವು ಹ್ಞೂ ಅಂದ್ರೆ ಹೋಗ್ತೇನ್ರಿ, ಬ್ಯಾಡ ಅಂತಂದ್ರೆ ಮನೆಗಿರ್ತೇನ್ರಿ. ನಾವೇನು ಅಷ್ಟೇನು ಕಠೋರ್ ಮನ್ಸಿನವ್ರು ಅಲ್ಲವ. ಕೆಲಸ ಸಿಕ್ಕರೆ ನೀ ಹೋಗ್ಬೋದು ಕೆಲ್ಸಕ್ಕೆ. ಮತ್ತ ನಿನಗೆ ಬರುವಂತ ದುಡ್ಡು ನಮಗೇನು ಕೊಡೋದು ಬೇಕಾಗಿಲ್ಲ. ನೀನ ನಿನಗೆ ಏನೇನ್ ಬೇಕು ನೋಡಿ ತಗೋ. ನೀನು ನಿನ್ ಗಂಡ ಏನ್ ಮಾಡ್ತೀರಿ ನಿಮಗೆ ಬಿಟ್ಟಿದ್ದು. ಏನ ನಾನೇನ್ ಅದ್ರಾಗೇನ್ ನಯ ಪೈಸೆನೂ ಕೇಳಲ್ಲ. ಹಂಗಂತ ಹೇಳಿ ಮನ್ಯಾಗ ಬೇಕಾಬಿಟ್ಟಿ ಖರ್ಚು ಮಾಡ್ಕೊಂಡು ಅಡ್ಡಾಡಕ್ಕೂ ಹೋಗ್ಬೇಡ. ಎಷ್ಟಂದ್ರು ನೀನು ಈ ಮನಿ ಸೊಸಿ, ಏನ ನಮ್ಗೆ ಹೇಳ್ದ ಕೇಳ್ದ ಮದ್ವೆ ಮಾಡ್ಕೊಂಡು ಬಂದಿದ್ದೆ ಅನ್ನೋದಕ್ಕೆ ಒಂದ್ ಸ್ವಲ್ಪ ಸಿಟ್ಟು ಐತಿ. ಅದು ಇಳೆ ತನಕ ಸ್ವಲ್ಪ ನೀನ ತಗ್ಗಿ ಬಗ್ಗೆ ನಡಿಬೇಕು. ಸರಿ ರೀ ಅತ್ತೆ. ಆಮೇಲೆ ಇನ್ನೊಂದು, ನನ್ನ ಮಗಳಿಗೆ ಚಂದಾಗ ಮರ್ಯಾದೆ ಕೊಡೋದು ಕಲ್ತಿ ಚಲೋ. ಆಕಿಗೇನಾರ ಉಲ್ಟಾ ಸೀದಾ ಮಾತಾಡೋದೇನಾರ ಮಾಡಾಕತ್ತೆ ಅಂದ್ರೆ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ, ಗೊತ್ತೈತಲ್ಲ ನನ್ನ ಮಗಳು ಕಾವ್ಯ. ಹ್ಞೂ ರೀ ಅತ್ತೆ, ಎಲ್ಲ ಹೇಳ್ಯಾರ್ರಿ ಇವ್ರು. ಇನ್ನ ಆ ಸೌಮ್ಯ, ಆಕಿಗೆ ನೀ ಏನಾರ ಮಾಡ್ಕೊ. ಚಂದಾಗಿ ಅಂತೂ ಮಾತಾಡಿದ್ರ ಆಕಿ ತಲೆ ಮೇಲೆ ಹತ್ ಕುಂದಿರ್ತಾಳ. ನಿನಗೆ ಹೆಂಗ್ ಬೇಕೋ ಹಂಗ ನೀ ಇಟ್ಕೋ. ಬಾಳದು ನಾನೇನು ಹೇಳಕ್ ಹೋಗಂಗಿಲ್ಲ ಆಕಿನ ಬಗ್ಗೆ. ಸರಿ ರೀ ಅತ್ತೆ. ಹಾ, ನಡೀನ, ಮಕ ತಗೊಂಬಂದಿ ಇಲ್ಲ? ಹ್ಞೂ ರೀ ಅತ್ತೆ, ಮುಖ ತಗೊಂಬಂದೇನ್ರಿ. ಈಗ ಜಳಕಕ್ಕೆ ಹೋಗ್ತೇನ್ರಿ. ಸರಿ ಸರಿ, ನನಗ ಒಂದ್ ಕಪ್ ಚಾ ಮಾಡ್ಕೊಂಬಾ. ಹಂಗ ನಿಮ್ಮ ಮಾವಗೂ ಒಂದ್ ಕಪ್ ಚಾ ಮಾಡ್ಕೊಂಬಾ. ಆಮೇಲೆ ಹೆಂಗಿದ್ರು ಆಕಿ ಸೌಮ್ಯ ನಾಷ್ಟ ಮಾಡಿ ಇಟ್ಟು ಹೋಗ್ಯಾಳ, ಬಿಸಿ ಮಾಡಿ ಹಾಕೊಂಬಾ. ಸರಿ ರೀ ಅತ್ತೆ. ಕಾವ್ಯ ಕಾಲೇಜಿಗೆ ಹೋಗ್ಯಾಳ್ರಿ? ಆಕಿ ಇನ್ನೂ ಸ್ವಲ್ಪ ಹೊತ್ತಿಗೆ ಹೋಗ್ತಾಳ, ಆಕಿಗೂ ನಾಷ್ಟ ಹಾಕೊಂಬಾ. ಮತ್ತೆ ಮಧ್ಯಾಹ್ನಕ್ಕೆ ಡಬ್ಬಿ ಕಟ್ಕೊಡು. ಕೇಳಕೀಗ ಮಧ್ಯಾಹ್ನ ಕಾಲೇಜ್ ಬಿಡ್ತೈತಿ ಅನ್ನಕತ್ತಿದ್ಲಕಿ ಸೌಮ್ಯ. ಮತ್ತೆ ಈಕಿ ಏನೆಲ್ಲಾರ ಹೊರಗೆ ಹೋಗ್ತಾಳ ನೋಡು, ಡಬ್ಬಿ ಬೇಕಂದ್ರೆ ಕಟ್ಕೊಡು, ಇಲ್ಲ ಅಂತಂದ್ರೆ ಮನಿಗೆ ಬರ್ತಾಳ. ಮತ್ತೆ ನನ್ನ ಮಗಳು ಅಲ್ಲಿ ಇಲ್ಲ ಅಂತಂದ್ರೆ ಅಡ್ಡಾಡ್ತಿರ್ತಾಳ, ನೀ ಏನು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ. ಸರಿ ರೀ ಅತ್ತೆ. ಹಾ, ನಡಿ, ಬಾಳ ಸಲ್ಗೆ ಅದು ತಗೊಳಕ್ ಹೋಗ್ಬೇಡ, ಎಷ್ಟಿರ್ಬೇಕು ಅಷ್ಟ್ರಾಗ ಇರು. ನನ್ನ ಮೇಲೆ ಏನಾರ ನನ್ನ ಮಗನ ಹತ್ರ ಏನಾರ ಎತ್ತಿ ಕಟ್ಟಕ್ ನೋಡಿದೆ ಅಂದ್ರ ನೋಡು ಮತ್ತೆ. ನಿನ್ ಹದ್ ಬಸ್ಸ ನೀನ್ ಇದ್ದಿ ಚಲೋ. ಅತ್ತಿ ಅತ್ತೆ ಆಗಿರ್ಬೇಕು, ಸೊಸಿ ಸೊಸಿ ಆಗಿನೇ ಇರ್ಬೇಕು. ನನ್ ಮಾತ್ ಕೇಳ್ಕೊಂಡು ಈ ಮನ್ಯಾಗಿದ್ರ ನಿನ್ ಉಳಿಗಾಲ, ಇಲ್ಲ ಅಂತ ಅಂದ್ರ ಮನಿ ಬಿಟ್ಟು ಹೊರಗೆ ಹೋಗ್ತಿರ್ಬೇಕು. ಸರಿ ರೀ ಅತ್ತೆ. ಯಾದಕ್ಕ ನನ್ ಮಾತ್ ಕೇಳ್ಕೊಂಡು ಮನ್ಯಾಗಿರಾಕ ಇನ್ನು ನನ್ ಉಲ್ಟಾ ಸೀದಾ ಮಾತಾಡಿ ಮನಿ ಬಿಟ್ಟು ಹೊರಗೆ ಹೋಗಾಕ? ಇದೇನಿದು ಎಲ್ಲ ಇವ್ರ ಮಾತಾಡತ್ತಾರ? ಏನ ಏನಿಲ್ರಿ, ನೀವು ಹೇಳ್ದಂಗೆ ಕೇಳ್ಕೊಂಡು ಈ ಮನ್ಯಾಗಿರ್ತೇನ್ರಿ. ಹಾ ಸರಿ ನಡೀನ್, ನಿನ್ನ ಒಪ್ಕೊಂಡಿದ್ದ ಹೆಚ್ಚ, ಮತ್ತ ಅದ್ರ ಮೇಲೆ ಇಂಥ ಪೋಸ್ ಬೇರೆ ನಿಂದ. ನಡಿ ಜಲ್ದಿ ಚಾ ತೊಂಬಾ. ಹ್ಞೂ ರೀ ಅತ್ತೆ, ತಂದೆ ರೀ. ಆದ್ರೆ ಎಲ್ಲೆಲ್ಲಿ ಏನೇನೈತೆ ಅಂತ ಹೇಳಿ ನನಗೆ ಗೊತ್ತಿಲ್ಲಲ್ರಿ. ಹಾ, ಅದೊಂದು ನಾಟಕ. ಕಣ್ಣದಾವಿಲ್ಲ, ಎಲ್ಲ ಅಲ್ಲೇ ಇರ್ತಾವು. ಡಬ್ಬಿ ಕಪಾಟು ಎಲ್ಲ ಕಪಾಟ್ನಾಗ ಇರ್ತಾವು. ಡಬ್ಬಿನ ಹುಡುಕು, ಕಣ್ಣು ಹಾಯಿಸಿ ಸ್ವಲ್ಪ ಹುಡುಕ್ಯಾಡ. ಹಂಗ ಹೇಳ್ದ ಕೇಳ್ದ ಮದ್ವೆ ಮಾಡ್ಕೊಂಡ್ ಬರೋದು ಗೊತ್ತಾಕೈತಿ. ಏನೇನ್ ಐಟಮ್ ಎಲ್ಲೆಲ್ಲ ಅದಾವ ಹುಡುಕಿ ಮಾಡ್ಕೊಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲನ? ಈಗ ಮಾಡ್ಕೊಂಡ್ ಬರ್ತೇನ್ರಿ. ಅಮ್ಮ.
ಕಾವ್ಯ, ಈಗ ಎದ್ದು ಬಂದೇನಾ? ಹ್ಞೂ ಅಮ್ಮ, ನಿದ್ದೆ ತಗೊಂಡ್ಬಿಟ್ಟಿದ್ದ, ಹಂಗ ಮಕ್ಕೊಂಡ್ಬಿಟ್ಟಿದ್ದೆ. ಹೌದೇನಾ? ಇರ್ಲಿ ತಗೋ, ಇನ್ನೂ ಏನ್ ಭಾಳ ತಗಿಲ್ಲ. ನಿಮ್ಮ ಅತ್ತಿಗೆಮ್ಮನು ಈಗ ಎದ್ದು ಬಂದಾಳ ಮಹಾರಾಣಿ. ಹೌದು, ಈಕಿ ಸೌಮ್ಯ ಎಲ್ಲ ಹೋಗ್ಯಾಳ ಇಷ್ಟ್ ಜಲ್ದಿ ಎದ್ದು ರೆಡಿಯಾಗಿ? ಅದೇನ ಇವತ್ತ ಮೇಡಮ್ ಮನಿಗೆ ಹೋಗ್ಬೇಕಂತಕಿ, ಅದಕ್ಕೆ ಹೋಗ್ಯಾಳ. ಹೌದು, ನೀನ್ ನೋಡಿದ್ರೆ ಎಷ್ಟೊತ್ತಾದ್ರೂ ಇಲ್ಲೇ ಅದಿದಿ. ಅಕ್ಕಿ ಮಧ್ಯಾಹ್ನ ಕಾಲೇಜ್ ಬಿಡ್ತೈತಿ, ಆಮೇಲೆ ಹೋಗ್ಬೇಕು ಅಂದ್ಲು. ಇಷ್ಟು ಜಲ್ದಿ ಯಾಕೆ ಹೋದ್ಲು? ಅಯ್ಯೋ ಅಮ್ಮ, ಇವತ್ತ ಎಕ್ಸ್ಟ್ರಾ ಕ್ಲಾಸಸ್ ಅದಾವ, ನೀ ಹೊಂಟಿಲ್ಲ ಅದಕ್ಕ? ಇಲ್ಲವಾ, ನಾನು ಯಾಕೆ ಹೋಗ್ಲಿ? ನಂಗೆ ನಿದ್ದೆ ಹಾಳು ಮಾಡ್ಕೊಂಡು ಅಷ್ಟು ಜಲ್ದಿ ಕಾಲೇಜಿಗೆಲ್ಲ ಹೋಗಕ್ ಆಗಂಗಿಲ್ಲ. ನಾ ಅದಕ್ಕೆ ಆರಾಮಾಗಿ ಮಕ್ಕೊಂಡಿದ್ದೆ. ಇದ ಅಲ್ಲ ಅನ್ನೋದ್ ನೋಡು. ಹಾ, ಆಕಿ ಎಲ್ಲಾ ಕ್ಲಾಸ್ ಅಟೆಂಡ್ ಮಾಡಿನ ಫಸ್ಟ್ ರ್ಯಾಂಕ್ ಬರ್ತಾಳ. ನೀನು ಹಿಂಗೆಲ್ಲ ಕ್ಲಾಸಸ್ ಬಿಟ್ಕೊಂಡ ಮಾರ್ಕ್ಸ್ ಕಡಿಮೆ ತೆಗಿತಿದ್ದಿ, ಫೇಲ್ ಆಗ್ತಿದ್ದಿ, ಆಮೇಲೆ ನಿಮ್ಮ ಅಪ್ಪನ ಕಡೆ ಬೈಸ್ಕೊಂತಿದ್ದಿ. ಅಯ್ಯೋ ಇರ್ಲಿ ಬಿಡಮ್ಮ, ಯಾವನಿಗೆ ಗೊತ್ತು, ಸುಮ್ಮನೆ ಎದಕ್ಕೆ ಓದಿ ಅದೆಲ್ಲ ಪಾಸ್ ಮಾಡ್ಕೋಬೇಕು. ಹೆಂಗಿದ್ರು ನಾಳೆ ಚಲೋ ಹುಡುಗ ಸಿಕ್ಕ ಸಿಗ್ತಾನ, ಮದುವೆ ಆಗಿ ಅವ್ರ ಮನೆಗೆ ಹೋಗಿ ಆರಾಮಾಗಿ ಇರ್ತೇನೆ. ಅದು ನಿಜ ಬಿಡು, ನಿನಗೇನ್ ಕಡಿಮೆ ಐತಿ? ಹೆಂಗಿದ್ರು ಸ್ವರೂಪನ್ ಮದುವೆ ಮಾಡ್ಕೊಳತಿದಿ, ಅವ್ರಗ ಸಾಕಷ್ಟು ಐತಿ, ರಗಡ್ ಐತಿ. ಅವ್ರ ಮನ್ಯಾಗಂತೂ ಕೈಗೊಬ್ರು ಕಾಲ್ಗೊಬ್ರು ಆಳದಾರ, ನಡೀತೆ ತಗೋ, ಏನ್ ಚಿಂತಿಲ್ಲ. ನಡಿ, ನೀ ಹೋಗಿ ತಯಾರಾಗ್ ಬಾ, ನಿಮ್ಮ ಅತ್ತಿಗೆ ಮಗ ಡಬ್ಬಿ ಕಟ್ಟಕ್ ಹೇಳೇನಿ. ಅಯ್ಯೋ ಅಮ್ಮ, ಇವತ್ತು ಕಾಲೇಜ್ ಮಧ್ಯಾಹ್ನ ಜಲ್ದಿ ಮುಗಿತೈತಲ್ಲ, ನಮ್ಮ ಫ್ರೆಂಡ್ಸ್ ಜೊತೆಗೆ ನಾನು ಸ್ವಲ್ಪ ಹೊರಗೆಲ್ಲ ಅಡ್ಡಾಡ್ಕೊಂಡ್ ಬರ್ಬೇಕು. ನಂಗೆ ಡಬ್ಬಿ ಗಿಬ್ಬಿ ಏನು ಬೇಡ, ಹೊರಗೆ ಇಷ್ಟು ಸೇರಿ ಲಂಚ್ ಮಾಡ್ತೇವಂತ. ಸರಿ ತಗೋ, ನಿನಗೆ ಹೆಂಗ್ ಬೇಕು ಹಂಗೆ ಮಾಡ್ಕೋ. ನಿಮ್ಮ ಅತ್ತಿಗೆ ಮದಾಳ ನೋಡಲ್ಲ ಅಡಿಗೆ ಮನೆ, ಏನೇನ್ ಬೇಕೆಲ್ಲ ಮಾಡಿಸ್ಕೊಂಡು ತಿನ್ ಹೋಗು. ಭಾಳ ಸದ್ರ ಕೊಡಬಾರ್ದು ಇವ್ರಿಗೆಲ್ಲಾರ್ಗು. ಸರಿ ತಗೋ ಅಮ್ಮ, ನಾ ಜಲ್ದಿ ಜಳಕ ಮಾಡಿ ಬರ್ತೇನಂತ, ನಾಷ್ಟ ಮಾಡಿ ಕಾಲೇಜಿಗೆ ಹೋಗ್ತೇನೆ. ನಿಮ್ಮ ಅಪ್ಪನ ಅಂತಲ್ಲ ಒಂದ್ ಸ್ವಲ್ಪ ಮಾತಾಡ್ಬೇಕಾಗತ್ತಡಿ, ಬಂದೆ. ಈ ಪ್ರೆಗ್ನೆಂಟ್ ಇದ್ದಾಗ ಎಲ್ಲರಿಗೂ ಫೋಟೋ ಶೂಟ್ ಮಾಡಿಸ್ಕೋಬೇಕಂತ ಹೇಳಿ ಭಾಳ ಆಸೆ ಇರ್ತೈತಿ, ನನಗೂ ಹಂಗೈತಿ. ಇವತ್ತು ಇವ್ರಿಗೆ ಕೇಳ್ಬಿಡ್ಲಾ? ಈಗ ಟೈಮ್ ಇರೋದು, ಆಮೇಲೆ ಆದ್ರೆ ಮತ್ತೆ ನನಗೆ ಅಷ್ಟು ಕಂಫರ್ಟ್ ಅನ್ಸೋದಿಲ್ಲ, ಸುಸ್ತಾಗಿ ಶುರು ಆಗ್ಬಿಡ್ತೈತಿ. ಇವ್ರು ಬರಲಿ, ಇವ್ರ ಹತ್ರ ಮಾತಾಡಿ ಕೇಳ್ತೇನೆ ಪರ್ಮಿಷನ್.
ಮಧು, ಏನ್ ಯೋಚನೆ ಮಾಡತ್ತಿದಿ?
ರೀ ಏನಿಲ್ಲ, ಅದು ನಾನು ನಿಮ್ಮ ಹತ್ರ ಏನೋ ಒಂದು ಕೇಳಬೇಕಿತ್ತು.
ಏನಪ್ಪ?
ಅದು ನನಗೆ ಈಗ ಪ್ರೆಗ್ನೆಂಟ್ ಅದೇನಲ್ಲ, ಅದಕ್ಕೆ ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡ್ಕೋಬೇಕಂತ ಭಾಳ ಆಸೆ ಐತ್ರಿ.
ಏನು ಫೋಟೋ ಶೂಟ್ ಮಾಡ್ಕೋಬೇಕಾ?
ಹ್ಞೂ ರೀ, ಅದು ರಮ್ಯಾಗ ಹೇಳಿ ಏನೇನೋ ಡ್ರೆಸ್ಸಸ್ ಸ್ಟಿಚ್ ಮಾಡ್ಸಕ್ಕೆ ಹೇಳಿದ್ದೆ, ಏನು ಮಾಡ್ಯಾಳ ಗೊತ್ತಿಲ್ಲ. ಆದ್ರೆ ಅವೆಲ್ಲ ಡ್ರೆಸ್ ಹಾಕೊಂಡು ಸ್ವಲ್ಪ ಫೋಟೋ ಹೊಡ್ಕೋಬೇಕಂತೇಳಿ ಭಾಳ ಆಸೆ ಐತ್ರಿ. ಮತ್ತು ನನ್ನ ಜೊತೆಗೆ ನೀವು ಬರ್ಬೇಕು. ಒಂದು ಒಳ್ಳೆ ಫೋಟೋಗ್ರಾಫರ್ಗೆ ಹೇಳ್ರಿ, ಅವ್ರು ಹೇಳ್ದಂಗೆಲ್ಲ ನಾವು ಫೋಟೋ ಹೊಡ್ಸ್ಕೊಳ್ಳೋಣ, ಪ್ಲೀಸ್ ರೀ. ಹ್ಞೂ ಅಂತಿರಲ್ಲ?
ಮಧು ಬೇಡ, ಮಗು ಆಗೋದ್ಕಿಂತ ಮುಂಚೆ ಈ ರೀತಿ ಎಲ್ಲ ಫೋಟೋ ಹೊಡ್ಸ್ಕೊಳ್ಳೋದು ನನಗೆ ಇಷ್ಟ ಇಲ್ಲ ನೋಡು.
ರೀ ಅದು ಹಂಗಲ್ಲ ರೀ.
ಹಂಗೂ ಇಲ್ಲ ಹಿಂಗೂ ಇಲ್ಲ, ನನಗೆ ಮಾತ್ರ ಅದೆಲ್ಲ ಇಷ್ಟ ಆಗಂಗಿಲ್ಲ. ನಾನು ಎಲ್ಲಾ ರೀತಿಯಿಂದಲೂ ಫಾರ್ವರ್ಡ್ ಇರ್ಬೋದು, ಆದ್ರೆ ಕೆಲವೊಂದು ವಿಷಯದೊಳಗಡೆ ಮಾತ್ರ ನಾನು ಇದಕ್ಕೆಲ್ಲ ಒಪ್ಪಿಗೆ ಕೊಡೋದಿಲ್ಲ. ನಾ ಕೊಟ್ಟರು ಅಮ್ಮ ಕೊಡಂಗಿಲ್ಲ.
ಅಲ್ಲ ಅದು ನೀವು ಹ್ಞೂ ಅಂದ್ರಿ, ಅಮ್ಮ ಹ್ಞೂ ಅಂದ ಅಂತಾರ.
ಇಲ್ಲಿ ನೋಡ್ ಮಧು, ಈ ವಿಷಯದಾಗ ಪದೇ ಪದೇ ನನ್ನ ಹತ್ರ ನೀ ಮಾತಾಡಕ್ ಬರ್ಬೇಡ. ಇಲ್ಲ ಅಂದ್ರೆ ನಾ ಮುಂಚೆ ಹೆಂಗಿದ್ದೆ ಹಂಗ ಮನುಷ್ಯ ಆಗ್ಬೇಕಾಗೈತೆ ನೋಡು. ಹುಷಾರಿಂದ ಇದ್ದಿ ಚಲೋ.
ರೀ ನಾ ಏನು ಕೇಳಿದೆ ಅಂತೇಳಿ ನೀವು ಇಷ್ಟು ಸಿಟ್ಟು ಮಾಡಾತ್ತೀರಿ?
ನೋಡ್ ಮಧು, ನನಗದೆಲ್ಲ ಗೊತ್ತಿಲ್ಲ, ನೀ ಮಾತ್ರ ಫೋಟೋ ಹೊಡ್ಸ್ಕೊಳಕ್ ನಾ ಒಪ್ಪಿಗೆ ಕೊಡ್ತಿಲ್ಲ. ಈ ಟೈಮಿಗೆ ಹೊಡ್ಸ್ಕೊಳ್ಳಬಾರ್ದು.
ಅಮ್ಮ ಹ್ಞೂ ಅಂದ್ರ ಒಪ್ತೀರಿ? ಮಧು ಬಾರ್ವಾ ನಾಷ್ಟ ಮಾಡಕ. ಅಮ್ಮ ಅದು
ಅಮ್ಮ, ನೀ ಕರೆಕ್ಟ್ ಟೈಮಿಗೆ ಬಂದಿ ಬಾ. ಈಗೀಗ ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ ನೋಡು.
ಯಾಕೋ ಸೂರಜ, ಯಾಕಷ್ಟು ಸಿಟ್ಟು ಮಾಡತ್ತಿ ಆ ಹುಡುಗಿ ಮೇಲೆ? ಅಂತದೇನ್ ಮಾಡಿದ್ಲಕ್ಕಿ?
ಅಮ್ಮ, ಅದು ಏನಾದ್ ಗೊತ್ತೇನ? ಇಷ್ಟೆಲ್ಲ ಫೋಟೋ ಹೊಡ್ಸ್ಕೊಂತಾಳ ನೋಡಿ ನಿನ್ ಸೊಸಿ, ಅದಕ್ಕೆ ಹ್ಞೂ ಅಂತೇನ?
ಅಯ್ಯಪ್ಪ, ಫೋಟೋ ನಾವ ಬ್ಯಾಡ್ವಾ, ಇವೆಲ್ಲ ನಮ್ಗೆ ಇಷ್ಟ ಆಗಂಗಿಲ್ಲ. ಮತ್ ಸುಮ್ಮನ ಕೂಸಿಗ ಭಾಳ ದೃಷ್ಟ ಆಕೇತಿ, ಇಂಥವೆಲ್ಲ ಮಾಡ್ಸೋದ್ ಬೇಡ.
ಅದ ಈಗ ಗೊತ್ತಾತಾ?
ಹ್ಮ್ ಸರಿ.
ಏನ ಮುಖ ಬೇಜಾರ್ ಮಾಡ್ಕೊಂಡ್ಬಿಟ್ರಲ್ಲ? ಅಮ್ಮ ಏನ್ ಹೇಳ್ತಾಳ ಅದ್ರ ಮೇಲೆ ಡಿಸಿಷನ್ ಸುಮ್ಮನೆ ಫೈನಲ್ ಮಾಡ್ತೇನೆ ಅಂತ ಹೇಳಿದಿಲ್ಲ, ಈಗ ಅದಕ್ಕೆ ಬೇಜಾರ್ ಮಾಡ್ಕೊಂಡ್ ಕುಂತ್ರೋದೇನಾ? ನಡಿ ನಡಿ.
ಮಧು.
ಅಮ್ಮ ಸುರಜ, ನೀ ಹೋಗಿ, ಇಲ್ಲೇ ನಿಲ್ಲಕ್ ಹೋಗ್ಬೇಡ ಸುಮ್ಮನೆ. ಭಾಳ ಇದು ಮಾಡ್ತಿದ್ದೀನಿ ನೀನು. ನಿನಗ ಹೆಂಗ್ ನೋಡ್ಕೋಬೇಕನ್ನೋದು ಗೊತ್ತಿಲ್ಲ ಹುಡುಗಿ ಹೆಣ್ಮಕ್ಳನ್ನ.
ಅಮ್ಮ, ನಾನು ಮುಂಚಿನಂಗಿಲ್ಲ, ಬಾಳ ಬದಲಾಗಿದ್ದಕ್ಕೆ ಈಗ ಇಷ್ಟು ಸಾಫ್ಟ್ ಆಗಿ ಮಾತಾಡತ್ತೇನಿ. ಈಗ ಮತ್ತೆ ನನ್ನ ಮುಂಚಿನಂಗ್ ಮಾಡಕತ್ತಾಳ. ಸ್ವಲ್ಪ ಚಂದಾಗಿ ಬಿಹೇವ್ ಮಾಡಿದ್ಲಂದ್ರ ಚಂದಾಗಿ ಇರ್ತೇನಿ. ಹಿಂಗ ಮಾಡ್ಕೊಂತ ಹೋದ್ರ ನಾ ಮಾತ್ರ ಸುಮ್ಮನಿರೋದಿಲ್ಲ ಅಂತ ಹೇಳು. ನಾ ಹೇಳ್ದಂಗೆ ಕೇಳ್ಕೊಂಡಿದ್ರ ನನಗ ಖುಷಿ, ನಾನು ಚಂದಾಗಿ ಇಟ್ಕೊಂತೇನಿ. ಹಿಂಗ ನಂಗೆ ಆಗ್ಬಾರ್ದೇ ಇರೋ ವಿಷಯಕ್ಕೆಲ್ಲ ಬಾಳ ಫೋರ್ಸ್ ಮಾಡಕತ್ರ ನಾನ್ ಮಾತ್ರ ಕೇಳಂಗಿಲ್ಲ. ಸ್ವಲ್ಪ ತಿಳಿಸ್ ಬುದ್ಧಿ ಹೇಳಕಿ.
ಸರಿ ಸರಿ ತಗೋ, ನೀ ಹೋಗಿ ಇಲ್ಲಿಂದ, ನಾಕೆ ಹತ್ರ ಮಾತಾಡ್ತೇನೆ.
ಸರಿ, ನೀ ಏನ್ ಮಾಡ್ತೀಯ ನೋಡಿ, ನಿನಗ್ ಬಿಟ್ಟಿದ್ ನೋಡು. ಮಧು, ಇನ್ನೊಮ್ಮೆ ಈ ವಿಷಯದಾಗ ಬಂದ ನನ್ನ ಹತ್ರ ಮಾತಾಡಿದ್ರೆ ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ ನಿನಗ.
ಮಧು. ಅಮ್ಮ, ಅದು ನನಗೆ ಭಾಳ ಆಸೆ ಇತ್ತು, ಹಾಗಾಗಿ ಕೇಳಿದೆ. ಇರ್ಲಿ ಬಿಡ್ರಿ, ನಿಮಗೆ ಯಾರಿಗೂ ಇಷ್ಟ ಇಲ್ಲ ಅಂದ್ರೆ ನಾನೇನು ಮಾಡಿಸ್ಕೊಳ್ಳೋದಿಲ್ಲ, ಫೋಟೋನ ಹೊಡ್ಸ್ಕೊಳ್ಳೋದಿಲ್ಲ. ಬೇರೆಯವ್ರ ಹಂಗೆ ಹೊಟ್ಟೆ ಕಾಣೋ ಥರ ಹಂಗೆ ಹಿಂಗೆ ಅಂಥೇಳಿ ಏನು ಫೋಟೋ ಹೊಡ್ಸ್ಕೊಂತಿದ್ದಿಲ್ಲ. ಏನೋ ಒಂದು ಸ್ವಲ್ಪ ಫೋಟೋ ಹೊಡ್ಸ್ಕೋಬೇಕು. ಆಮೇಲೆ ನನಗೆ ಈ ಮಲ್ಗಿ ಮೊಗ್ಗಿನ ಜಡಿ ಎಲ್ಲ ಹಾಕೊಂಡು ಫೋಟೋ ಹೊಡ್ಕೋಬೇಕಂತ ಹೇಳಿ ಭಾಳ ಆಸೆ ಇತ್ತು, ಹಾಗಾಗಿ ಕೇಳಿದೆ. ಆದ್ರೆ ಅವರು ನಾ ಏನು ಕೇಳಿದೆ ಅಂತಂದು ಹೇಳಿ ತಿಳ್ಕೊಳ್ದೆ, ಏನು ತಪ್ಪು ಕೇಳಿದೆ ಅಂತಂದೇಳಿ ಬಾಯಿಗೆ ಸಿಕ್ಕಂಗೆ ಬಾಯಕತ್ಬಿಟ್ಟಾರಮ್ಮ. ಮಧು, ಅವಂಗ ಕೆಲವೊಂದ್ಸರಿ ಬೇಡ ಅಂತ ಅಂದಿದ್ದನ್ನ ಪದೇ ಪದೇ ಕೇಳಿದ್ರ ಹಂಗ ಮಾಡ್ತಾನ. ಬೇಡವಾ, ಈ ಟೈಮ್ನಾಗ ಫೋಟೋ ಅದು ಹೊಡ್ಕೊಂಡ್ರ ಭಾಳ ದೃಷ್ಟಿ ಬೀಳ್ತತಿ, ನಾಳೆ ಮಗುಗೆ ಏನಾರ ತ್ರಾಸಾದ್ರೆ ಏನು ಮಾಡ್ತಿ, ಹೌದಲ್ಲ? ಅಮ್ಮ, ನೀವು ಬೇಡ ಅಂದ್ರೆ ಬೇಡ ಬಿಡ್ರಿ. ಆದ್ರೆ ಅವರು ನಾ ಏನು ಮಾಡಿದೆ ಅಂತಂದು ಹೇಳಿ ನನಗೆ ಸುಮ್ಮನೆ ಜೋರು ಮಾಡಕತ್ತಾರಲ್ಲ, ಅದಕ್ಕೆ ಬೇಜಾರಾಗಿದ್ದು. ಒಂದ ಸಲ ಅವ್ರು ಬೇಡ ಅಂತ ಅಂದ್ರೆ ಖರೆ, ಆದ್ರೆ ಒಂದ ಸಲ ರೇಗೆ ಬಿಟ್ರ ನನ್ನ ಮೇಲೆ, ಅದಕ್ಕೆ ನನಗೆ ಬೇಜಾರಾತು. ಆಮೇಲೆ ಹಿಂಗ ಮಾಡಕತ್ರ ಮುಂಚಿನಂಗ ಇರ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ನನಗೆ ಬೇಜಾರಾಗಕತ್ತಿದ್ದ ಅಷ್ಟ, ಬಿಟ್ರೆ ಬೇರೆ ಏನೂ ಇಲ್ಲಮ್ಮ. ಸರಿ ಬಿಡು ಮಧು, ಈಗ ಭಾಳ ತಲೆ ಕೆಡಿಸ್ಕೊಳಕದು ಹೋಗ್ಬೇಡ. ಅವನು ಹಂಗ ಸ್ವಲ್ಪ ನಿನಗೆ ಗೊತ್ತಿರ್ಲಾರ್ದ ಈಗ ನಿನ್ನಿಂದ ಬದಲಾಗ್ಯಾನ, ಮತ್ತೆ ಅವನ್ನ ಮುಂಚಿನ ಥರ ಮಾಡ್ಬೇಡವ. ಅವನು ಹೇಳ್ದಂಗೆ ಕೇಳ್ಕೊಂಡು ಇದ್ದು ಬಿಡು. ನೋಡೋಣ, ಅವ್ನ ಮನಸ್ಸು ಬದಲಾಯಿಸಿ ಅವನ ಬರ್ತಾನ. ನಿಮ್ಮತ್ತವ ನಿನ್ ಜೊತೆಗೆ ಮಾತಾಡಕ್ ಬಂದಾಗ ಈ ರೀತಿ ಎಲ್ಲ ಮತ್ತೊಮ್ಮೆ ಕೇಳ್ಬೇಡ ಏನ? ಸರಿ ಅಮ್ಮ. ಸರಿ, ನಿನಗ ನಾಷ್ಟಕ್ ಬಾ, ಬೇಜಾರು ಮಾಡ್ಕೋಬೇಡ. ಅಮ್ಮ, ನಾನೊಂದು 5 ನಿಮಿಷ ಬಿಟ್ಟು ಬರ್ತೀನಿ, ಯಾಕೋ ಒಬ್ಬಳ ಕುಂದಿರ್ಬೇಕು ಅನ್ಸಾತೈತಿ, ಆಮೇಲೆ ಬರ್ತೇನಮ್ಮ. ಸರಿ ನವ, ನಿನ್ನ ಇಷ್ಟ, ಆದ್ರೆ ಹುಷಾರು ಏನ, ಜಲ್ದಿ ಬಾ, ಭಾಳ ತನ ಹೊಟ್ಟೆಸ್ಕೊಂಡು ಇರಾಕದು ಹೋಗ್ಬೇಡ. ಸರಿ ಅಮ್ಮ. ಪಾಪ ಈ ಹುಡುಗಿಗೆ ಬೇಜಾರು ಮಾಡಕಂತಾನ ಅದ ನೋಡ್ ನನ್ನ ಮಗ. ಅಲ್ಲ, ನಾವು ಕೇಳಿದ ಅಷ್ಟು ದೊಡ್ಡ ತಪ್ಪ, ನನ್ನ ಮೇಲೆ ಯಾಕಷ್ಟು ಸಿಟ್ಟು ಮಾಡ್ಬೇಕು? ಭಾವ, ಅಕ್ಕ ಎಲ್ಲೇ?
ನಿಮ್ಮ ಅಕ್ಕ ಒಳಗ್ ಕುಂತಾಳ ನೋಡ್, ಹೋಗು.
ಸರಿ ಭಾವ. ಮಧು ಅಕ್ಕ, ರಮ್ಯಾ, ನೀನಾ? ಬಾ ಕುಂದ್ರ ಬಾ. ಅಕ್ಕ, ಯಾಕಷ್ಟು ಬೇಜಾರಿಂದ ಕುಂತಿದ್ದಿ? ಏನೂ ಇಲ್ಲ. ಯಾಕಕ್ಕ, ಅಮ್ಮನ್ ನೆನಪಾಗಕತ್ತೈತ? ಇಲ್ಲಪ್ಪ, ಏನಿಲ್ಲ, ನನಗೆಲ್ಲ ಗೊತ್ತಕ್ಕ. ಏನ್ ಹೇಳು? ಏನಿಲ್ಲ ರಮ್ಯಾ, ಸುಮ್ಮನೆ ನೀ ಬೇಜಾರ್ ಮಾಡ್ಕೊಳಕತ್ತಿದ್ದಿ ನೋಡು. ಏನಿಲ್ಲ, ಹಂಗ ಈಗ ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಇದ್ದಂಗ ಮನಸ್ಸು ಇನ್ನೊಂದ್ಸಲ ಇರಂಗಿಲ್ಲ ಅಂತ ಹಂಗ ಆಗಕತ್ತೈತಿ ನನಗೂ. ಈಗ ಒಮ್ಮೆ ಖುಷಿಯಿಂದ ಇರ್ತಾನ, ಇನ್ನೊಂದ್ ಕ್ಷಣ ಬೇಜಾರಾಗ್ಬಿಡ್ತೈತಿ. ಓ ಹಂಗ, ಬಾ ನಾಷ್ಟ ಮಾಡ್ ಬಾ. ಸರಿ ನಡಿ. ನನಗೆ ಗೊತ್ತಕ್ಕ, ಭಾವ ನಿನಗೆ ಫೋಟೋ ಶೂಟ್ ಮಾಡಿಸ್ಕೋಬೇಡ ಅಂತ ಅಂದಾರ ಅಂತಂದು ಹೇಳಿನ ನಿನಗೆ ಇಷ್ಟು ಬೇಜಾರಾಗಿರೋದು. ಆದ್ರೆ ನನ್ನ ಮುಂದೆ ಮಾತ್ರ ಮುಚ್ಚಿಡಾಕತ್ತಿದ್ದಿ, ಬಾಯ್ ಬಿಟ್ಟು ಹೇಳಕ್ ಸಂಕೋಚ. ರಮ್ಯಾ ಅಕ್ಕ, ಹೇಳಕ್ಕ. ಏನಿಲ್ಲ ಬಿಡು. ಯಾಕಕ್ಕ, ಏನಾರ ಹೇಳ್ಬೇಕಿತ್ತ? ಏನಿಲ್ಲ, ಅದು ಸಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿದಿ? ಹ್ಞೂ ಅಕ್ಕ, ಕುಬ್ಸದ ದಿನ ಹಾಕೊಳ್ಳೋಂಥ ಸೀರೆ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೇನಿ. ಆಮೇಲೆ ಅಕ್ಕ, ಸಾರಿ ಅಕ್ಕ, ನೀನು ಅದು ಫೋಟೋ ಶೂಟ್ ಮಾಡಕ್ಕಂತಂದು ಹೇಳಿ ಯಾವ ಡ್ರೆಸ್ ಹೊಲ್ದ್ಕೊಡು ಅಂತ ಕೇಳಿದ್ದೆಲ್ಲ, ಅದು ಹೊಲ್ಸಕ್ಕೆ ಆಗ್ಲಿಲ್ಲ ಅಕ್ಕ. ಹೌದಾ, ಇರ್ಲಿ ಬಿಡು, ನಿಮ್ಮ ಭಾವನ ಫೋಟೋ ಶೂಟ್ ಮಾಡಿಸ್ಕೋಬೇಡ ಅಂದ್ರು, ಇನ್ನು ನಾವು ಡ್ರೆಸ್ಸರ ಇಟ್ಕೊಂಡು ನಾ ಏನು ಮಾಡಲಿ? ಅದು ಅಕ್ಕ, ಯಾಕಂತ ಕೇಳಂಗಿಲ್ಲ.
ಯಾಕೆ ರಮ್ಯಾ? ಅದು ಭಾವ ಬೇಡ ಅಂದ್ರು. ಹೌದಾ, ಇರ್ಲಿ ತಗೋ. ಅವ್ರಿಗೆ ಫೋಟೋಶೂಟ್ ಮಾಡ್ಕೊಳ್ಳೋದು ಇಷ್ಟ ಇಲ್ಲ, ಹಾಗಾಗಿ ನಾನು ಈಗ ಕೇಳಿದೆ, ಬೇಡ ಅಂದ್ರು. ಓ, ಅದಕ್ಕೆ ಇಷ್ಟು ಬೇಜಾರಾಗಿರೋದಾ? ಸರಿ ಬಿಡಕ್ಕ, ಅವ್ರಿಗೆ ಇಷ್ಟ ಇಲ್ಲ ಅಂತ ಅವ್ರಿಗೆ ಇಷ್ಟ ಇಲ್ಲದೆ ಇರೋ ಕೆಲಸನ ಮಾಡೋದು ಬೇಡ ಬಿಡು. ಬಾ, ನಾಷ್ಟ ಮಾಡ್ ಬಾ. ಹಂಗ ಬೇಕಂದ್ರೆ ನಿನಗೆ ಮೊಬೈಲ್ದಾಗ ಫೋಟೋದು ಹೊಡ್ಕೊಡ್ತೇನಂತ ಬಾ. ಅದು ರಮ್ಯಾ, ನನಗೊಂದು ಹೆಲ್ಪ್ ಮಾಡ್ತೀಯಾ? ಏನಕ್ಕ ಹೇಳಕ್ಕ? ಏನಿಲ್ಲ, ಫೋಟೋಶೂಟ್ ಅಂತೂ ಮಾಡ್ಕೊಳಕ್ಕಾಗಿಲ್ಲ. ಅವತ್ತ ಕುಬಸಿದ ದಿನ ನನಗೆ ಮಗ್ಗಿನ ಜಡಿ ಹಾಕ್ತೀಯಾ? ಅದ ಮಲ್ಗಿ ಹೂವಿಂದೆಲ್ಲ ಮಾಡಿ ಹಾಕೊಂತಾರಲ್ಲ, ಆ ರೀತಿ ಮಾಡ್ಕೋಬೇಕಂತ ಭಾಳ ಆಸೆ ಐತಿ ರಮ್ಯಾ. ಅಯ್ಯೋ ಅಕ್ಕ, ಅದು ಮಾಡ್ಕೊಡ್ತೇನೆ ಬಿಡ, ನೀ ಏನು ತಲೆ ಕೆಡಿಸ್ಕೋಬೇಡ. ಸರಿ ಬಿಡು, ಅದೊಂದರ ನನಗೆ ನೆರವೇರಿದ್ರೆ ಅಷ್ಟ ಸಾಕು ನೋಡು. ಅದ ಭಾಳ ಆಸೆ ಇದ್ದಿದ್ದು ನನಗೆ. ಸರಿ ಬಿಡಕ್ಕ, ಫ್ರೆಶ್ ಹೂವಿಂದ ಎಲ್ಲ ಅದು ದಂಡಿ ಮಾಡಿಸ್ತಾನಂತ ಮಾಡಿ ಅವತ್ತಿನ ದಿವಸ ನಿನಗೆ ಮಲ್ಗಿ ಮಗ್ಗಿನ ಜಡಿ ಮಾಲಿ ಮಾಡಿ ಹಾಕಿಸಿ ಅದ್ರದ್ದು ಫೋಟೋ ಹೊಡೆಸ್ಕೊಡ್ತೇನಂತ. ನೀ ಏನು ತಲೆ ಕೆಡಿಸ್ಕೋಬೇಡ, ಇದ್ರ ಬಗ್ಗೆ ನಾನು ಭಾವನ ಹತ್ರ ಮಾತಾಡ್ತೇನೆ. ನಿನಗಾರು ಅರ್ಥ ಆತಲ್ಲ ರಮ್ಯಾ, ಅಷ್ಟ ಸಾಕು. ಅಯ್ಯೋ ಅಕ್ಕ, ಇಷ್ಟಕ್ಕೆಲ್ಲ ಕಾರಣ ನಾನ. ಇರ್ಲಿ ಬಿಡು, ನಿನಗೆ ಆದಷ್ಟು ಒಂದು ದೊಡ್ಡ ಸರ್ಪ್ರೈಸ್ ಐತಿ. ಇನ್ನೊಂದು ಸ್ವಲ್ಪ ತನ ಅಷ್ಟ. ಸಾರಿ ಅಕ್ಕ. ಹಾ, ಸಾರಿನಾ? ಯಾಕೆ ರಮ್ಯಾ? ಏನಿಲ್ಲ ಅಕ್ಕ, ಅದ ನೀ ಹೇಳಿದ ಥರ ಡ್ರೆಸ್ ಹೊಲ್ದು ಕೊಡಕ್ಕಾಗ್ಲಿಲ್ಲಲ್ಲ, ಅದಕ್ಕೆ ಸಾರಿ ಕೇಳಿದೆ. ಹೋಗ್ಲಿ ತಗೋ, ಇದ್ರೊಳಗೆ ನಿಂದೇನು ತಪ್ಪಿಲ್ಲ. ನಿಮ್ಮ ಭಾವನ ಬೇಡ ಅಂದ್ರೆ ನೀನಾರ ಏನು ಮಾಡ್ತಿದಿ? ಬಾ ಬಾ ಅಕ್ಕ.